ಸೊ ಎಲ್ಲರಿಗೂ ಒಂದು ಸಿಂಪಲ್ ಆಗಿರುವಂಥ ಒಂದು ರೆಸಿಪಿ ಹೇಳ್ತಿದ್ದೀನಿ ಇವತ್ತು. ಸೊ ನೀವು ಯಾರೆಲ್ಲ ತೂಕ ಕಡಿಮೆ ಇದ್ದೀರಾ, ತೂಕ ಜಾಸ್ತಿ ಮಾಡ್ಕೋಬೇಕು ನಾವು ಅಂದರೆ, ನೀವು ಯಾರೆಲ್ಲ ತುಂಬ ವೆಯ್ಟ್ ಕಡಿಮೆ ಇದ್ದೀರಾ, ಇಲ್ಲ ಸ್ಲಿಮ್ ಆಗಿದ್ದೀರಾ, ನೋಡಲಿಕ್ಕೆಲ್ಲ ಸಣ್ಣ ಸಣ್ಣ ಅಂತಾರೆ ನಿಮ್ಮನ್ನ, ಇಲ್ಲ ನೀವು ದಪ್ಪ ಆಗಬೇಕು, ಇಲ್ಲ ಎಲ್ಲರ ಥರ ನಾರ್ಮಲ್ ಒಂದು ಅಥ್ಲೀಟ್ ಬಾಡಿ ಸೈಜ್, ನನ್ನ ನಾರ್ಮಲ್ BMI ಇರಬೇಕು, ನಿಮಗೂ ಕೂಡ ನೋಡಲಿಕ್ಕೆ ಒಂದು ಒಳ್ಳೆ ಲುಕ್, ಮಸಲ್ ಲುಕ್ ಬರಬೇಕು ಅಂತ ಆಸೆ ಇರುತ್ತೆ ನಿಮಗೆ. ಸೊ ಅದಕ್ಕೆ ಏನೇನೋ ಪ್ರೋಟೀನ್ ಪೌಡರ್ಸ್ ತೊಗೋತಾರೆ, ಜಿಮ್ಮಿಗೆ ಹೋಗ್ತಾರೆ, ಅದು ತಿಂತಾರೆ, ಇದು ತಿನ್ನಿ ಅದು ಏನೇನೋ ಹೇಳ್ತಾರೆ. ಬಟ್ ಅದೆಲ್ಲ ತಿನ್ನೋದ್ರಿಂದ ನೀವು ದಪ್ಪ ಆಗ್ತೀರಾ? ಖಂಡಿತವಾಗ್ಲೂ ಇಲ್ಲ. ಯಾಕೆ ಆಗ್ತಿಲ್ಲ ಅನ್ನೋದು ನಿಮಗೆ ಗೊತ್ತಿರಲ್ಲ. ಸೊ ಬನ್ನಿ, ಇವತ್ತು ನಾನು ನಿಮಗೆ ಸಿಂಪಲಾಗಿ ಒಂದು ರೆಸಿಪಿ ತೋರಿಸ್ತೀನಿ. ಸೊ ಈ ರೆಸಿಪಿಯಲ್ಲಿ ನೀವು ಇಷ್ಟನ್ನು ಮಾಡಿಕೊಂಡು ಪ್ರತಿದಿನ ನೀವು ಜಸ್ಟ್ ಒಂದು ಗ್ಲಾಸ್ ಮಾರ್ನಿಂಗ್ ಬಿಫೋರ್ ಬ್ರೇಕ್ಫಾಸ್ಟ್ ಇಲ್ಲ after breakfast every day just ನೀವು ಒಂದು 21 ಡೇಸ್ ಈ ರೆಸಿಪಿನ ನೀವು ಟ್ರೈ ಮಾಡಿ ನೋಡಿ. ಇನಿಷಿಯಲ್ ನೀವು ಟ್ರೈ ಮಾಡೋ ಮುಂಚೆ ನಿಮ್ಮ ವೆಯ್ಟ್ ಏನಿದೆ ಅಂತ ಡೇ 1 ನಿಮ್ಮ ವೆಯ್ಟ್ನ ನೋಟ್ ಮಾಡ್ಕೊಳ್ಳಿ. ಆಫ್ಟರ್ 21 ಡೇಸ್ ನೀವು ರೆಸಿಪಿ ಫಾಲೋ ಮಾಡ್ತಾ 21 ಡೇಸ್ ಆದ ನಂತರ 21st ಡೇನೇ ನೀವು ನಿಮ್ಮ ವೆಯ್ಟ್ನ ಚೆಕ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ ನಿಮ್ಮ ವೆಯ್ಟ್ ಮಿನಿಮಮ್ ಅಂದರೂ ಕೂಡ 2 to 3 kgs ನೀವು ಜಾಸ್ತಿ ಆಗ್ತೀರಾ ನಾರ್ಮಲಾಗಿ ಆ್ಯಂಡ್ ಹೆಲ್ದಿ ವೇಯಲ್ಲಿ. ಸೊ ಬನ್ನಿ, ನಿಮಗೆ ರೆಸಿಪಿನ ತೋರಿಸ್ಕೊಡ್ತೀನಿ.
50 ಗ್ರಾಮ್ ಚೆನ್ನ, 3ರಿಂದ 4 ಖರ್ಜೂರ, 4-5 ಕ್ಯಾಶ್ಯೂ, ಒಂದು 20ರಿಂದ 30 ಗ್ರಾಮಷ್ಟು ಒಣದ್ರಾಕ್ಷಿ, ಒಂದೆರಡು ಪಚ್ಚಬಾಳೆಹಣ್ಣು, ಆ ನಂತರ ಒಂದು ಸ್ವಲ್ಪ ಜೇನುತುಪ್ಪ, ಒಂದು ಸ್ಪೂನಷ್ಟು, ನಿಮಗೆ ಎಷ್ಟು ಸ್ವೀಟ್ ಬೇಕೋ ಅಷ್ಟು ಜೇನುತುಪ್ಪ. ನಂತರ ಒಂದು ಲೋಟ ಅಂದರೆ ಒಂದು 200 to 250 ml ಹಾಲು, ಅದು ಹಸಿದಾಗಿರ್ಬೋದು ಇಲ್ಲ ಕಾಯಿಸಿ ಆರಿಸಿರುವಂಥ ಹಾಲು, ಇಷ್ಟನ್ನು ಹಾಕಿ ನೀವು ಬ್ಲೆಂಡ್ ಮಾಡ್ಕೊಳ್ಳಿ. ಸೊ ಬ್ಲೆಂಡ್ ಮಾಡಿದಾಗ ಒಂದು ಒಳ್ಳೆ ಮಿಕ್ಸ್ಚರ್ ತಯಾರಾಗುತ್ತೆ ನಿಮಗೆ. ಸೊ ಈಗ ನೀವು ಏನು ನೋಡ್ತಿದ್ದೀರಲ್ಲ, ಸೊ ಹೈ ಪ್ರೋಟೀನ್ ಮಿಕ್ಸ್ಚರ್ ಇದರಲ್ಲಿ ಹೇಳಬೇಕು ಅಂದರೆ. ಸೊ ನೋಡಿ ಎಷ್ಟು ತಿಕ್ಕಾಗಿ, ಎಷ್ಟು ಚೆನ್ನಾಗಿ ಸ್ಮೂತಾಗಿ ಕಾಣ್ತಾ ಇದೆ ನಿಮಗೆ. ಸೊ ಈ ಡ್ರಿಂಕ್ನ ನೀವು ಟ್ರೈ ಮಾಡಿ.
ರೆಸಿಪಿ ನೋಡಿದ್ರೆ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೇನೆ. ಸೊ ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಎಲ್ಲರಿಗೂ ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇನ್ನಷ್ಟು ಹಲವಾರು ಈ ಥರ nutrition related information, healthy diet, healthy nutrition ಬಗ್ಗೆ ಹಾಗೂ natural ways of gaining weight and losing weight ಬಗ್ಗೆ ಹಾಗೂ ಫುಡ್ ಪ್ರಾಡಕ್ಟ್ಸ್ ಬಗ್ಗೆ ತುಂಬ ಹಲವಾರು ಸೈಂಟಿಫಿಕ್ ಸೈನ್ಸ್ನ ನಿಮಗೆ ತಿಳಿಸ್ಕೊಡ್ತಾ ಬರ್ತೀನಿ. ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.